ಎಲ್ಲ ಸಜ್ಜನ ಸಮಾಜ ಬಾಂಧವರು, ಧಾರ್ಮಿಕ ಬಂಧುಗಳು, ಎಲ್ಲರಲ್ಲಿಯೂ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಸತ್ಯ ಮತ್ತು ಸುಳ್ಳು ಜೊತೆ ಆಯಿತು. ಸುಳ್ಳು ಹೇಳ್ತದೆ, ನಾನು ಒಂದು ಸುಳ್ಳು ಹೇಳಿದರೆ ಸಾಕಾಗ್ತದೆ, ನಿನ್ನ ತೊಂಬತ್ತೊಂಬತ್ತು ಸತ್ಯ ಸಾಯ್ತದೆ ಅಂತ. ಹೇ ಇಲ್ಲ, ತೊಂಬತ್ತೊಂಬತ್ತು ಸತ್ಯ ಒಂದು ಸುಳ್ಳಿನಿಂದ ಸಾಯ್ತದ ಅಂತ ಕೇಳ್ತಾರೆ. ಒಟ್ಟು ನೂರು ಮಾತಾಡ್ಲಿಕ್ಕಿರುವಂತಹದ್ದು, ತೊಂಬತ್ತೊಂಬತ್ತು ಸತ್ಯ ನೀ ಮಾತಾಡಿದೆ ಪುಣ್ಯಾತ್ಮ, ನಾನು ಒಂದು ಸುಳ್ಳು ಹೇಳಿದ್ದೇನೆ. ಆ ಸುಳ್ಳನ್ನು ನಾನು ಎಲ್ಲಿ ಹೇಳಿದ್ದೇನೆ ಅಂತ ಯಾರಿಗಾದ್ರೂ ಗೊತ್ತುಂಟಾ? ಎಲ್ಲಿ ಹೇಳ್ಬೋದು ಆ ಸುಳ್ಳನ್ನು ನಾನು? ಆ ಸುಳ್ಳು ಬಂದ ತಕ್ಷಣ ಎಲ್ಲರೂ ಅದನ್ನು ನಂಬಿ ಬಿಡ್ತಾರೆ, ನಿನ್ನೆ ಸತ್ಯ ಸತ್ತೋಗ್ತಾರೆ ಹೇಳಿದ. ಇಲ್ಲ, ತೊಂಬತ್ತೊಂಬತ್ತು ಸತ್ಯ ಒಂದು ಸುಳ್ಳಿನಿಂದ ಸಾಯ್ತದ. ಮಾತಾಡ್ತಾ ಹೋದ್ರು, ಸತ್ಯ ಮತ್ತು ಸುಳ್ಳು ಮಾತಾಡ್ತಾ ಬಂದು ಹೋದ್ರು. ಆದರೆ ತೊಂಬತ್ತೊಂಬತ್ತು ಸುಳ್ಳು ಹೇಳಿದವಾಗ ಒಂದು ಸತ್ಯ ಹೇಳಿದ್ರೆ ಆ ಸತ್ಯವು ಸುಳ್ಳಾಗ್ತದೆ ಅಂತ ಸುಳ್ಳು ಹೇಳಿತು. ತೊಂಬತ್ತೊಂಬತ್ತು ಸುಳ್ಳು ಒಂದೇ ಸತ್ಯ, ಸತ್ಯ ಸುಳ್ಳಾಗ್ತದೆ. ತೊಂಬತ್ತೊಂಬತ್ತು ಸತ್ಯದ ಜೊತೆಗೆ ಒಂದು ಸುಳ್ಳಿದ್ರೆ ಸುಳ್ಯ ಸತ್ಯ ಆಗೋದಿಲ್ಲ, ಸುಳ್ಳು ಸತ್ಯವೇ ಸುಳ್ಳಾಗ್ತದೆ. ಸುಳ್ಳಿನ ಪ್ರಾಬಲ್ಯ ಉಂಟು ಅಂತ ಹೇಳಿತು ಸುಳ್ಳು, ನನ್ನ ಪ್ರಾಬಲ್ಯ ಉಂಟು. ಒಂದು ದೊಡ್ಡ ಕೆರೆ ಸಿಕ್ಕಿತು, ನೀರಿನ ಆಶ್ರಯ. ಮಧ್ಯಾಹ್ನ ಆಯಿತು. ಸ್ನಾನ ಮಾಡುವ ಮೊದಲು, ಇನ್ನು ಊಟ ಮಾಡಿದ ಮೇಲೆ ಮಾತಾಡುವಂತ ಆಲೋಚನೆ ಮಾಡಿ ಸ್ನಾನಕ್ಕೆ ಇಳಿದ್ರಂತೆ. ತನ್ನ ಶುಭ್ರವಾದಂತಹ ಸತ್ಯದ ಬಟ್ಟೆಯನ್ನು ಎಲ್ಲ ಕಳಚಿ ಬದಿಯಲ್ಲಿಟ್ಟು ಸತ್ಯ ಮುಳುಗಿತು ಸ್ನಾನಕ್ಕೆ. ತನ್ನ ಕರಿ ಬಟ್ಟೆಯನ್ನು, ಕೊಳಕು ಬಟ್ಟೆಯನ್ನು ಇಟ್ಟು ಸುಳ್ಳು ಮುಳುಗಿತು ಸ್ನಾನಕ್ಕೆ. ಅದು ಮೊದಲೇ ಸುಳ್ಳು, ಅದು ಸ್ನಾನ ಮಾಡ್ತದ? ಸತ್ಯ ಮುಳುಗಿ ಚೆನ್ನಾಗಿ ಮೈ ತೊಳ್ಕೊಂಡು ಶುಭ್ರವಾಗಿ ತಾನಿರಬೇಕು, ಒಳಗಿನ ಸ್ನಾನವಾಗಬೇಕು, ಹೊರಗಿನ ಸ್ನಾನವಾಗಬೇಕು. ಬಹಳ ಶ್ರದ್ಧೆಯಿಂದ ಸ್ನಾನ ಮಾಡಿತ್ತು. ಸುಳ್ಳು ಇದು ಮುಳುಗಿಕೊಂಡಿರುವಾಗ ತಾನು ನೀರಿಗೆ ಇಳಿದದ್ದು ಮಾತ್ರ, ಕೈ ಕಾಲು ಮುಖ ತೊಳೆಯಿತು. ಸುಳ್ಳು ಬೇಗ ಓಡಿಕೊಂಡು ಬಂತು ಈ ಸರೋವರದ ದಡಕ್ಕೆ. ಸತ್ಯ ಕಳಚಿಟ್ಟಂತಹ ಬೆಳ್ಳಗಿನ ಶುಭ್ರ ಬಟ್ಟೆ ಉಂಟಲ್ಲ, ಈ ಸುಳ್ಳು ಶುಭ್ರ ಬಟ್ಟೆಯನ್ನು ತೊಡ್ಕೊ ತೊಟ್ಟುಕೊಂಡಿತು. ಚೆನ್ನಾಗಿ ತೊಟ್ಟುಕೊಂಡು ಶಲ್ಲೆಲ್ಲ ಹೆಗಲಿಗೆ ಹಾಕಿಕೊಂಡು ಹೊರಟಿತು.
ಇಡೀ ಸಮಾಜದಲ್ಲಿ ಜನ ನೋಡಿದವರು ಈ ಸತ್ಯದ ಬಟ್ಟೆ ಹಾಕಿಕೊಂಡ ಸುಳ್ಳನ್ನು ಎಲ್ಲರೂ ಬೆಂಬಲಿಸಿದ್ರು. ಒಳಗಿರುವುದು ಸುಳ್ಳು, ಬಟ್ಟೆ ಸತ್ಯ. ಸತ್ಯ ಸ್ನಾನ ಮಾಡಿ ಶುಭ್ರವಾದ ಮನಸ್ಸಿನಿಂದ ಶುಭ್ರವಾದ ಮೈಯಿಂದ ಬಂದು ತಾನು ಬಟ್ಟೆ ತೊಟ್ಟುಕೊಳ್ತೇನೆ ಅಂತ ನೋಡ್ತದೆ. ಕರಿ ಬಟ್ಟೆ ಉಂಟು, ಸುಳ್ಳಿನ ಬಟ್ಟೆ. ಓಡಾಡುವುದಾ? ತೊಟ್ಟುಕೊಳ್ಳಿಕ್ಕೆ ಬಟ್ಟೆ ಇಲ್ಲ. ಸತ್ಯ ಬಯಲಾಗುವುದಾ? ಬಯಲಾಗಲಿಕ್ಕೆ ಸಾಧ್ಯ ಇಲ್ಲ. ಸತ್ಯ ಬೆತ್ತಲೆ ಆಗ್ತದೆ, ಸತ್ಯ ನೀರಿನಿಂದ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ. ಸದ್ಯ ಸಮಾಜದಲ್ಲಿ ಆದ ಸ್ಥಿತಿ ಇದು. ಸುಳ್ಳು ವಿಜೃಂಭಿಸ್ತಾ ಉಂಟು, ಸುಳ್ಳು ಬಟ್ಟೆ ಹಾಕಿಕೊಂಡು ಕುಣಿತಾ ಉಂಟು. ಒಳಗಿರುವುದು ಇಡೀ ಸುಳ್ಳು, ಮಾತಿನಲ್ಲಿ ಸುಳ್ಳು, ಮೈಯಲ್ಲಿ ಸುಳ್ಳು, ಅಂತಃಕರಣದಲ್ಲಿ ಸುಳ್ಳು, ಆತ್ಮದಲ್ಲಿ ಸುಳ್ಳು, ವಿವೇಕದಲ್ಲಿ ಸುಳ್ಳು, ಭಾವದಲ್ಲಿ ಸುಳ್ಳು, ಸರ್ವ ಸುಳ್ಳು ಮಯ, ಸರ್ವತ್ರ ಸುಳ್ಳು. ಆದರೆ ಹೊರಗೆ ಬಟ್ಟೆ ಕಾಣುತ್ತದೆ, ಸತ್ಯದ ಬಟ್ಟೆ ಉಂಟು, ಅದನ್ನು ಹಾಕಿಕೊಂಡು ಕುಣಿತಾ ಉಂಟದು. ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನಾವು ಅದನ್ನು ನೋಡ್ತಾ ಇದ್ದೇವೆ. ಸತ್ಯ ಸಾಯಲಿಲ್ಲ, ಸತ್ಯ ಸಾಯಲಿಲ್ಲ, ಸತ್ಯ ಇದೆ. ಎಲ್ಲಿದೆ ಸತ್ಯ? ಚಿನ್ನದ ಪಾತ್ರೆಯಲ್ಲಿ ಸತ್ಯ ಇದೆ. ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿ ಮುಖಮಿತಂ. ಅದು ಮುಚ್ಚಳದ ಒಳಗಿದೆ. ಆ ಮುಚ್ಚಳವನ್ನು ಸರಿಸಿ ಸತ್ಯ ದರ್ಶನ ಆಗ್ತದೆ. ಸತ್ಯ ಇದೆ, ಸತ್ಯ ಸಾಯುವುದಿಲ್ಲ. ಸುಳ್ಳು ಎಷ್ಟೇ ಕುಣಿಲಿ, ಸುಳ್ಳು ಎಷ್ಟೇ ವಿಜೃಂಭಿಸಲಿ, ಆದರೆ ಸುಳ್ಳು ಶಾಶ್ವತವಾಗಿ ಉಳಿಯುವುದಿಲ್ಲ, ಸರ್ವನಾಶ ಆಗಿ ಹೋಗ್ತದೆ. ಶಾಶ್ವತವಾಗಿ ಉಳಿಯುವಂತಹದ್ದು ಸತ್ಯ. ಸತ್ಯ ಶಾಶ್ವತವಾಗಿ ಉಳಿಯುತ್ತದೆ. ಅದು ಅದನ್ನು ಕೊಲ್ಲುವುದಕ್ಕೆ ಎಷ್ಟೇ ಪ್ರಯತ್ನ ಪಡಲಿ, ಅದನ್ನು ಕೊಲ್ಲುವುದಕ್ಕೆ ಪ್ರಯತ್ನ ಪಟ್ಟಷ್ಟು ಅದು ಮತ್ತೆ ಸಶಕ್ತವಾಗ್ತದೆ, ಸಶಕ್ತವಾಗ್ತದೆ, ಸುಪುಷ್ಟವಾಗ್ತದೆ. ಮೊಸರನ್ನು ಕಡದಾವಾಗ ಬೆಣ್ಣೆ ಬರ್ತದೆ, ಮಜ್ಜಿಗೆ ಪ್ರತ್ಯೇಕವಾಗಿ ನಿಲ್ತದೆ. ಬೆಣ್ಣೆಯನ್ನು ಕಾಯಿಸಿದಾಗ ತುಪ್ಪ ಬರ್ತದೆ, ಪರಿಮಳವನ್ನು ಕೊಡ್ತದೆ. ಇದು ಸತ್ಯ. ಹಾಲಿಗೆ ಹುಳಿ ಹಿಂಡಿದ್ರೆ, ಹೆಪ್ಪಾಕಿದ್ರೆ ಮೊಸರಾಗ್ತದೆ, ಹಾಲು ಹಾಳಾಗ್ತದೆ ಅಂತ ಯಾರೂ ತಿಳಿಬೇಡಿ ನೀವು. ಅದರ ಪರಿವರ್ತನೆ ಹೊಂದುತ್ತದೆ. ಅದು ಬೆಣ್ಣೆ ಸಿಗ್ತದೆ, ಮಜ್ಜಿಗೆ ಸಿಗ್ತದೆ, ತುಪ್ಪ ಸಿಗ್ತದೆ. ಇದು ಸತ್ಯ ಪ್ರಪಂಚದಲ್ಲಿ. ಮೊನ್ನೆ ಜಾಲತಾಣದಲ್ಲಿ ಬಂದಂತಹ ಏನು ಅತಿರಂಜಕ, ಅತಿರೋಚಕ, ಅತಿ ವೈಭವ ಇದೆ, ಇದು ಸುಳ್ಳಿನ ಉಡುಗೆಯನ್ನು ತೊಟ್ಟುಕೊಂಡು ಕುಣಿಯುವಂತಹದ್ದು ಇದು ಸತ್ಯ ಅಲ್ಲ. ಸತ್ಯ ಬೇರೆಯೇ ಇದೆ. ಆದರೆ ತನಗೆ ಉಡುವುದಕ್ಕೆ ಬಟ್ಟೆ ಇಲ್ಲದೆ, ತೊಡುವುದಕ್ಕೆ ಶುಭ್ರ ಬಟ್ಟೆ ಇಲ್ಲದೆ ಸತ್ಯ ಉಂಟಲ್ಲ, ಎಲ್ಲಿ ಉಂಟಾ ಸತ್ಯ? ಅದು ಪುಣ್ಯವಾದಂತಹ ತೀರ್ಥದಲ್ಲಿ ಮುಳುಗಿ ನಿಂತಿದೆ. ಎಲ್ಲಿಯೂ ನಿಲ್ಲಿಲ್ಲ ಅದು. ಅದು ಕೊಳಚೆ ನೀರಿನಲ್ಲಿಲ್ಲ ಅದು. ಅದು ಮೈ ತೊಳ್ಕೊಳ್ಳುವುದಕ್ಕೆ ಮುಳುಗಿದ್ದು ಅದು ಪುಣ್ಯದ ತೀರ್ಥ ಸರೋವರದಲ್ಲಿ. ಅದು ಶುಭ್ರವಾಗಿಯೇ ಇದೆ, ಶ್ವೇತ ಶುಭ್ರವಾಗಿದೆ, ಅದು ಧವಳ ಚಾರಿತ್ರ್ಯದಲ್ಲಿದೆ. ಸತ್ಯದ ಮೌನ ಅದು ಅಸಹಾಯಕ ಲಕ್ಷಣ ಅಲ್ಲ, ಆತ್ಮವಿಶ್ವಾಸದ ಲಕ್ಷಣ ಅದು, ಆತ್ಮವಿಶ್ವಾಸದ ಸ್ವರೂಪ ಅದು. ಯಾರೂ ತಿಳ್ಕೊಳ್ಳಬೇಕಾಗಿಲ್ಲ. ಒಬ್ಬ ಒಂದು ಮೌನ ಏನು, ಹತ್ತು ಮಾತಿಗಿಂತ ಒಂದು ಮೌನದಲ್ಲಿ ಹೆಚ್ಚು ಅರ್ಥ ಇದೆ. ಪ್ರಪಂಚದಲ್ಲಿ ಜ್ಞಾನಿಗಳು ಅಂತ ಗುರುತಿಸಿದ್ದು, ಗುರುಗಳು ಅಂತ ಗುರುತಿಸಿದ್ದು ಯಾವ ಋಷಿ ಪರಂಪರೆಯನ್ನು ನಾವು ಹೇಳ್ತೇವೆ, ಆ ಋಷಿ ಪರಂಪರೆ ಮೌನದಿಂದ ಜಗತ್ತನ್ನು ಗೆದ್ದಿದೆ, ಯೌಗಿಕ ಶಕ್ತಿಯಿಂದ ಜಗತ್ತನ್ನು ಗೆದ್ದಿದೆ, ತಪಸ್ಸಿನಿಂದ ಜಗತ್ತನ್ನು ಗೆದ್ದಿದೆ. ಅದು ಮಾತಿನಿಂದ ಮೆರೆದದ್ದಲ್ಲ, ಆಕ್ರೋಶದಿಂದ ಮೆರೆದದ್ದಲ್ಲ, ಆಕ್ರಮಣದಿಂದ ಮೆರೆದದ್ದಲ್ಲ, ಸಂಕ್ರಮಣದಿಂದ ಜಗತ್ತಿನಲ್ಲಿ ಉಳಿದಿದೆ ಧರ್ಮ. ಇವತ್ತು ಎಲ್ಲ ಆರೋಪ, ಆಕ್ಷೇಪ, ಆಕ್ರಮಣ ಈ ಮಧ್ಯೆ ಶ್ರೀ ಕ್ಷೇತ್ರ ಧರ್ಮಸ್ಥಳ, ಅಲ್ಲಿಯ ಹೆಗ್ಗಡೆ ಪರಂಪರೆ, ಆ ಮನೆತನ, ಅಲ್ಲಿಯ ಕೆಲಸಗಾರರು, ಅಲ್ಲಿಯ ಸಿಬ್ಬಂದಿಗಳು, ಅಲ್ಲಿಯ ಪ್ರಾಮಾಣಿಕತನ, ಅಲ್ಲಿಯ ಏನು ಆ ವಿದ್ಯಮಾನ, ಆ ಸಂಸ್ಥಾನ, ಇದು ಮಂಜುನಾಥ ಸ್ವಾಮಿ, ಅಮ್ಮನವರು, ಧರ್ಮದೇವತೆಗಳು, ಅಣ್ಣಪ್ಪ ಸ್ವಾಮಿ ಇವರ ಆಶೀರ್ವಾದದಿಂದ, ಇವರ ಪ್ರೇರಣೆಯಿಂದ, ಈ ಭಗವತ್ ಸಂಕಲ್ಪದಿಂದ ಇವತ್ತು ನಿಂತಿದೆ ಮತ್ತು ಸಮಾಜೋಪಯೋಗಿಯಾಗಿ ಕೆಲಸ ಮಾಡ್ತಾ ಇದೆ. ಅದಕ್ಕಾಗಿ ಈ ವಿವಾದಾತೀತ ಪುಣ್ಯ ಪ್ರವಾಹ ಸತ್ಯ ಮತ್ತು ಧರ್ಮದ ದಂಡೆಯಲ್ಲಿ ಸಾಗುತ್ತಿರುವಂತಹ ದಾನ ಪರಂಪರೆ ಇದು. ಇದರ ಉತ್ತರದಾಯಿತ್ವ ಅತಿ ಮಾನುಷ ಶಕ್ತಿಗಳ ಮಾನುಷ ಪ್ರತಿನಿಧಿಯಾಗಿ ದಿವಸಕ್ಕೆ ಹದಿನೆಂಟು ಗಂಟೆ ಕೆಲಸ ಮಾಡುತ್ತಿರುವ, ತನ್ನನ್ನು ಸಮಾಜಕ್ಕೆ ಸಮರ್ಪಿಸುತ್ತಿರುವ, ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಈ ಚಿಂತನೆಯಲ್ಲಿ ಕೆಲಸ ಮಾಡುವ ಐವತ್ತ ಆರು ಸಂವತ್ಸರಗಳನ್ನು ಕಂಡ ತನ್ನ ಈ ಪೀಠದಲ್ಲಿ ಉತ್ತರದಾಯಿತ್ವದಲ್ಲಿ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಆ ಕೆಲಸ ಮಾಡ್ತಾ ಬಂದಿದ್ದಾರೆ. ಅವರ ಸತ್ಯ, ಅವರ ಅನುಷ್ಠಾನ, ಅವರ ಸಮಷ್ಟಿಯ ಧರ್ಮ ಚಿಂತನೆ, ಸರ್ವಧರ್ಮ ಚಿಂತನೆ ಇದು ಸಾರ್ವಕಾಲಿಕವಾದದ್ದು. ಇದು ಅತ್ಯಂತ ಅತ್ಯದತ್ತಿಷ್ಟ ದಶಾಂಗುಲಂ. ನಾವು ಎಷ್ಟು ಕತ್ತೆತ್ತಿ ಕಣ್ಣರಳಿಸಿದ್ರೂ ನಮ್ಮ ದೃಷ್ಟಿಯ ಅಳತೆಯ ವ್ಯಾಪ್ತಿಗಿಂತ ಹತ್ತಂಗುಲ ಎತ್ತರದಲ್ಲಿದೆ ಎನ್ನುವುದನ್ನು ನಾವು ಎಲ್ಲರೂ ತಿಳ್ಕೊಳ್ಬೇಕು. ಆ ದಿಕ್ಕಿನಲ್ಲಿ ನಮ್ಮ ಮತ್ತೊಮ್ಮೆ ನಾವು ಈ ಕುಣಿಯುವ ಸುಳ್ಳನ್ನು ನಾವು ಹಚ್ಚಿಕೊಳ್ಳದೆ ನಮ್ಮ ಮನಸ್ಸನ್ನು ವಿಚಲನೆಯ ಕಡೆಗೆ ಎಡೆಗೊಡದೆ ಮತ್ತೆ ತ್ರಿಕರಣಾಂತಃಕರಣ ಶುದ್ಧ ಭಾವದಿಂದ ಕ್ಷೇತ್ರದ ಈ ದಾನ ಪರಂಪರೆಯ ಪುಣ್ಯ ಕಾರ್ಯದಲ್ಲಿ ನಾವೆಲ್ಲ ಕಾಯೇನ ವಾಚ ಮನಸ್ಸ ಜೊತೆ ಸೇರೋಣ ಅಂತ ತಮ್ಮಲ್ಲಿ ಸಂಪ್ರಾರ್ಥಿಸ್ತೇನೆ. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ.